ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಕೋನಕುಂಟ್ಲುವಿನಲ್ಲಿ ಬ್ರಾಹ್ಮಣ ಸೇವಾ ಸಮಿತಿ ವತಿಯಿಂದ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಕ್ಷೇತ್ರ ಕೋನಕುಂಟ್ಲು ಬ್ರಾಹ್ಮಣ ಛತ್ರದಲ್ಲಿ ವೇದ ಬ್ರಹ್ಮಶ್ರೀ ಡಾಕ್ಟರ್ VN Rammohan Shastri ಮತ್ತು ವೇದ ಬ್ರಹ್ಮಶ್ರೀ MS ನರಸಿಂಗರಾವ್ರವರ ಆಧ್ವರ್ಯದಲ್ಲಿ ತಿಲಹೋಮ ಸಾಮೂಹಿಕ ತಿಲತರ್ಪಣ ಕಾರ್ಯಕ್ರಮ ಶಾಸ್ತ್ರೋಕ್ತವಾಗಿ ನಡೆಯಿತು. ಹಿಂದೂ ಧರ್ಮದಲ್ಲಿ ಮಹತ್ವದ ಸ್ಥಾನವಿರುವ ಮಹಾಲಯ ಅಮಾವಾಸ್ಯೆ ದಿನ ಪೂರ್ವಜರಿಗೆ ಗೌರವ ಸಲ್ಲಿಸಿ ಅವರ ಆತ್ಮಗಳಿಗೆ ಶಾಂತಿ ಕೋರಿಕೊಳ್ಳುವ ದಿನವಾಗಿದೆ. ಪೂರ್ವಜರ ಆಶೀರ್ವಾದದಿಂದ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ, ಶಾಂತಿ ನೆಲೆಗೊಳ್ಳುತ್ತದೆ ಎಂದು ನಂಬಲಾಗಿದೆ. ಈ ದಿನ ಮಾಡುವ ಒಳ್ಳೆಯ ಕಾರ್ಯಗಳು ಮತ್ತು ದಾನಗಳ ಫಲವು 1000 ಪಟ್ಟು ಹೆಚ್ಚಾಗುತ್ತದೆ ಎಂದು ನಂಬಿಕೆ ಇದೆ. ವೇದ ಬ್ರಹ್ಮಶ್ರೀ ಡಾಕ್ಟರ್ VN Rammohan ಶಾಸ್ತ್ರಿರವರು ಎಲ್ಲ ವಿಪ್ರಬಾಂಧವರಿಗೆ ತಿಲತರ್ಪಣ ಮಾಡಿಸುವುದರ ಮೂಲಕ ಅದರ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ VN Rammohan Shastri ಅವರಿಗೆ ಮತ್ತು MS ನರಸಿಂಗರಾವ್ರವರಿಗೆ ಕೋನಕುಂಟ್ಲು ಬ್ರಾಹ್ಮಣ ಸೇವಾ ಸಮಿತಿ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಬಂದಿರುವ ಎಲ್ಲ ವಿಪ್ರ ಬಾಂಧವರಿಗೆ ಶಾಶ್ವತ ಊಟದ ವ್ಯವಸ್ಥೆಯನ್ನು ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮದ ಕೀರ್ತಿಶೇಷ ಶ್ರೀಮತಿ ಸೀತಾಲಕ್ಷ್ಮಮ್ಮ ಮತ್ತು ಕೀರ್ತಿಶೇಷ ಶಾನ್ಭೋಗ ನಾರಾಯಣರಾವ್ ಅವರ ಮಕ್ಕಳು ಏರ್ಪಡಿಸಿದ್ದರು. ಶ್ರೀ ಕ್ಷೇತ್ರ ಕೋನಕುಂಟ್ಲು ಬ್ರಾಹ್ಮಣ ಸೇವಾ ಸಮಿತಿಯ ಪದಾಧಿಕಾರಿಗಳಾದ V Lakshmappa, BK Naveen Kumar, doctor NS Srinivas, ನಿರ್ದೇಶಕರುಗಳಾದ BL Chidambar, Nagananda Rao, Vani ML Manjunath, Lakshmisha, BN Satisha, KV Narayana Iyengar ಹಾಜರಿದ್ದು, KR Lakshmi ಪ್ರಸನ್ನರವರು ನಾಳೆಯಿಂದ ಪ್ರಾರಂಭವಾಗಲಿರುವ ಸಾಮಾಜಿಕ ಜಾತಿ ಗಣಿತ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಎಲ್ಲ ವಿಪ್ರ ಬಾಂಧವರು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸಿಕೊಡಲು ಸಹಕಾರ ನೀಡಿದರು.
.
ಅಗ್ನಿಮೂರ್ತಿಂ ಧ್ಯಾಯಾಮಿ. ಏಷ ಹಿ ದೇವ. ಓಂ ಅಗ್ನಯೇ ನಮಃ, ಸುತವಹಾಯ ನಮಃ, ಉದಾಸನೇ ನಮಃ, ವಿಷ್ಣುರತ್ನಾಯ ನಮಃ, ದೇವತಾಯ ನಮಃ, ಸತ್ಯವಾಯ ನಮಃ, ವೈಶ್ವಾನಾಯ ನಮಃ, ಜಾತವೇದಾಯ ನಮಃ, ಮಧ್ಯೆ ಶ್ರೀಯಜ್ಞಪುರುಷಾಯ ನಮಃ. ಶಾಂತಂ ಸ್ವಾಹಾ. ಇದು ವಾಯುವ್ಯಾದಾಗ್ನೇಯಾಂತಂ ಭಾವನೀಯಂ ಯಥಾ ದೈವತಮಸ್ತು. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ. ಆದೌ ಅಭಿಜ್ಞಾತಾದಿ ಪ್ರಾಯಶ್ಚಿತ್ತಾನಿ ಕರಿಷ್ಯೆ. ಓಂ ಮನಾಜ್ಞಾತಂ ಪರವಾಂ ಮನಾಜ್ಞಾತಂ ಯಜ್ಞಸ್ಯ ಕ್ರಿಯತೆ ಅಗ್ನೇ ತದಸ್ಯ ಕಲ್ಪೇತ ವಿವೇತತಾ ಸ್ವಾಹಾ. ಪುರುಷಸಂವಿದೋ ಯಜ್ಞೋ ಯಜ್ಞ ಪುರುಷಸಂವಿದಃ ಅಗ್ನೇ ತದಸ್ಯ ಕಲ್ಪೇತ ಕೃತೇನ ಸ್ವಾಹಾ. ಅಗ್ನಯೇ ನಮಃ ಇದಂ ನಮಃ. ಅರ್ಪಯಾಮಿ. ತುಪ್ಪ ಬಳಸ್ಕೊಳ್ಳಿ. ಯಸ್ಯ ಸ್ಫುಟಾಚಲಾಮೋಕ್ಯ ತಪೋಹೋಮಕ್ರಿಯಾರ್ಷೋ ನೀರು ಹಾಕೊಂಡು ಕೆಳಗಡೆ ಬಿಡಿ. ತಪೋಹೋಮಕ್ರಿಯಾರ್ಷೋ ಇವನಂ ಸಂಪೂರ್ಣಧಾಮ್ಯಾದಿ ಮೃತ್ಯೋವರ್ತೀಕವರ್ತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಉದಾಸನ ಯತ್ಕೃತಂ ದೇವ ಪರಿಪೂರ್ಣಂ ದರ್ಶತೆ. ಅನೇನ ತಿಲಹೋಮೇನ ಭಗವಾನ್ ಸರ್ವಾತ್ಮಕ ಸರ್ವಂ ಶ್ರೀ ವಿಘ್ನೇಶ್ವರ ಪ್ರೀಣಾತೋ. ಮೇಲಕ್ಕೆ ಹೂಗಳಿ. ಓಂ ಅಗ್ನೇಯ ಸುಪದಾರಾಯೇ ಅಸ್ಮಾನ್ ವಿಶ್ವ ಅಲ್ಲೇ ಮೂರು ರೌಂಡ್ ಮಾಡಿ ಎಲ್ಲರೂ. ಅಗ್ನೇಯ ಸುಪದಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವೈರಾಣಿ ವಿಶ್ವ ವಯಾದ್ಯಸ್ಮದ್ಯೋರಾನುಮೇನ ಗೋಯಿಷ್ಟಾನ್ ಮುಕ್ತಿಂ ವಿಧೇಮ. ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಶ್ರಿಯಂ ದೇಹಿ ಮೇ ಹವ್ಯವಾಹನ. ಓಂ ನಮ ಇತಿ ಸಾಗರ ಪರ್ಯಂತಂ. ನಿಮ್ಮ ನಿಮ್ಮ ಹೆಂಗಸರು ಬಂದಿದ್ರೆ ಇಲ್ಲಿ ಕರ್ಕೊಳ್ಳಿ, ಅವ್ರು ರಕ್ಷೆ ಇರಬೇಕು.
ಅಣ್ಣಯ್ಯ.
ನಿಮ್ಮ ನಿಮ್ಮ ಹೆಂಗಸರು ಬಂದಿದ್ರೆ ಮಾತ್ರ. ಕರ್ವದ
ಇನ್ನಪ್ಪ ಹಾಗೆ ನಿಂತ್ಕೊಂಡ್ರೆ.
ಸಂಪೂರ್ಣಸ್ಯ ಇತಿ ಸ್ಮೃತಿಃ.
ಹಾಗೆ ಇರು.
ತಗೊಳ್ಳಿ. ಗಚ್ಚ ಗಚ್ಚ ಹಾಕ್ಬಿಡಿ.
ಎಲ್ಲಿ ಕಡಿಮೆ ಇರ್ತಾ ಇದೆಯಾ?
ಹಂಗೆ ಬಂದು ಕಳಶಗಳಿಗೆ ಮಾಡ್ಬಿಡಿ.
ಹಾಡೆ ಬರ್ತಾ ಇಲ್ಲ. ಗೊತ್ತಾಗ್ತಾ ಇಲ್ಲ.
ಈ ಪುಣ್ಯ ಅಂತಕ್ಕಂಥದ್ದು, ಈ ಪಿತೃಪಕ್ಷದಲ್ಲಿ ಬರ್ತಕ್ಕಂತಹ ಪುಣ್ಯ ಅಂತಕ್ಕಂಥದ್ದು ನನಗೊಬ್ಬನಿಗೆ ಬೇಡ. ಪಿತೃಲೋಕದಲ್ಲಿ ಯಾವ ಯಾವ ಪಿತೃಗಳು ವಾಸವಾಗಿದ್ದಾರೋ ಅವರ ಎಲ್ಲರನ್ನ ಈ ಭಾದ್ರಪದ ಬಹುಳ ಪಾಡ್ಯಮಿಯಿಂದ ಹಿಡಿದು ಅಮಾವಾಸ್ಯೆ ತನಕ ಭೂಲೋಕಕ್ಕೆ ಕಳಿಸ್ಕೊಡ್ಬೇಕು. ಕಳಿಸಿಕೊಟ್ಟು ಅಲ್ಲಿ ಅವರ ವಂಶಸ್ಥರು ಅವ್ರಿಗೋಸ್ಕರ ತಿಲೋದಕ ಮತ್ತೆ ಪಿಂಡ ಪ್ರದಾನಾದಿಗಳನ್ನು ಅವರನ್ನು ಉದ್ದೇಶವನ್ನಾಗಿಟ್ಕೊಂಡು ಮಾಡ್ತಾರೆ. ಅದನ್ನು ಅವರು ಸ್ವೀಕಾರ ಮಾಡಿ ಅವರವರ ವಂಶಗಳು ಅಭಿವೃದ್ಧಿಯಾಗಲಿ ಅಂತೇಳಿ ಆಶೀರ್ವಾದವನ್ನು ಮಾಡಿ ಬರಲಿ ಅಂತೇಳಿ ಹೇಳಿದಾಗ, ಆಗ ಯಮಧರ್ಮರಾಜ ಪಿತೃಲೋಕದಲ್ಲಿರ್ತಕ್ಕಂತಹ ಎಲ್ಲ ಪಿತೃದೇವತೆಗಳಿಗೂ ಒಂದು ಆಜ್ಞೆಯನ್ನು ಮಾಡ್ತಾನೆ. ನೀವು 15 ದಿನಗಳ ಕಾಲ ಭೂಲೋಕಕ್ಕೆ ಹೋಗಿ ತಮ್ಮ ತಮ್ಮ ಮನೆಗಳ ಹತ್ರ, ಅಂದರೆ ಮನೆಯ ಒಳಗೆ ಪ್ರವೇಶ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇರೋದಿಲ್ಲ. ಮನೆಯ ಮುಂದೆ ಮಧ್ಯಾಹ್ನ ಅಪರಾಹ್ನ ಕಾಲದಲ್ಲಿ ಮನೆಯ ಮುಂದೆ ಹೋಗಿ ನಿಂತ್ಕೊಂಡಾಗ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮಗೆ ತಿಲೋದಕವನ್ನು ಪಿಂಡ ಪ್ರದಾನವನ್ನು ಮಾಡ್ತಾರೆ. ಅದನ್ನು ನೀವು ಸ್ವೀಕಾರ ಮಾಡಿ ಬನ್ನಿ ಅಂಥೇಳಿ ಆ ಪಿತೃದೇವತೆಗಳಿಗೆ ಹೇಳಿದಾಗ, ಈ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಈ 15 ದಿನಗಳು ಸಹ ತರ್ಪಣವನ್ನು ಮಾಡ್ತಕ್ಕಂಥದ್ದು ಆಚರಣೆಯಲ್ಲಿರುತ್ತೆ. ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಮಧ್ಯಾಷ್ಟಮಿ, ಮಹಾಭರಣಿ, ಅವಿಧವಾ ನವಮಿ, ವ್ಯತಿಪಾದ, ಅಮಾವಾಸ್ಯೆ ಅಂತಕ್ಕಂಥವು 5 ದಿನಗಳು ತುಂಬ ಶ್ರೇಷ್ಠವಾಗಿರುತ್ತೆ. ಅದರಲ್ಲಿ ಪಿತೃಣಾಂ ಅಮಾವಾಸ್ಯ ಅಂತೇಳಿ ಶಾಸ್ತ್ರ ಪ್ರಮಾಣ ಇದೆ. ಪಿತೃದೇವತೆಗಳಿಗೆ ಅಮಾವಾಸ್ಯೆ ಅಂತಕ್ಕಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಗೋತ್ರ ಹೇಳ್ಕೊಳ್ಳೋದು, ನಿಮ್ಮ ತಂದೆ ಗೊತ್ತ, ನಿಮ್ಮ ತಂದೆ ಹೆಸರು ಹೇಳ್ಕೊಳ್ಳೋದು. ಶರ್ಮಾಣಂ ವಸುರೂಪಂ. ಮೂರು ಸಲ ನೀರ್ಬಿಡಿ. ಓಂ ಎಳ್ಳು ನೀರುಡಿ. ಸದಾ ನಮಸ್ತರ್ಪಯಾಮಿ, ಸದಾ ನಮಸ್ತರ್ಪಯಾಮಿ, ಸದಾ ನಮಸ್ತರ್ಪಯಾಮಿ. ಪಿತಾಮಹಂ, ನಿಮ್ಮ ತಾತ ಹೆಸರು. ಗೋತ್ರಂ ಶರ್ಮಾಣಂ ರುದ್ರರೂಪಂ ಸದಾ ನಮಸ್ತರ್ಪಯಾಮಿ, ಸದಾ ನಮಸ್ತರ್ಪಯಾಮಿ, ಸದಾ ನಮಸ್ತರ್ಪಯಾಮಿ. ಶ್ರೀಕೃಷ್ಣಾಯ ನಮಃ. ಓಂ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗ. ಓಂ.
ಅಕ್ಷತೆ ತಗೊಳ್ಳಿ, ಬನ್ನಿ ದಯವಿಟ್ಟು.
ಗೋವಿಂದ ಗೋವಿಂದ. ಶ್ರೀ ಗೋವಿಂದ ಗೋವಿಂದ. ಶ್ರೀ ಮಹಾವಿಷ್ಣು ಕಾರ್ತೀಯ ಪ್ರಬುದ್ಧ ಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಶಾಲಿವಾಹನಶಕೆ ಗೋಪ್ತಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ.
ಕೋನಕುಂಟ್ಲು ಬ್ರಾಹ್ಮಣ ಮಹಾಸಭಾ ವತಿಯಿಂದ ನಾವು ಮಹಾಲಯ ಅಮಾವಾಸ್ಯೆಯನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತೇವೆ. ಇದು ಸರಿಸುಮಾರು ಒಂದು 40 ವರ್ಷದ ಹಿಂದಿನ ಇತಿಹಾಸ ಇರ್ತಕ್ಕಂಥ ಕ್ಷೇತ್ರ. ಈ ಸತಿ ನಮ್ಮ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಿಂದ ಸುತ್ತಮುತ್ತಲು ಗ್ರಾಮದಿಂದ ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸುತ್ತಾರೆ. ನಮ್ಮ ಮಿಕ್ಕ ಅಧ್ಯಕ್ಷರಾಗಲಿ, ಇತರೆ ನಿರ್ದೇಶಕರಾಗಲಿ ಅನ್ಯ ಕಾರಣಗಳಿಂದ ಅವ್ರು ಬರೋಕ್ಕಾಗೋದಿಲ್ಲ. ಆದರೂ ಕೂಡ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ನಮಗೆ ದೊರೆತಿದೆ. ಈ ಸತಿ ನಮಗೆ ವೇದ ಬ್ರಹ್ಮ ಶ್ರೀ ರಾಮಮೋಹನ್ ರವರು ಶಿಡ್ಲಘಟ್ಟ ಡಾಕ್ಟರೇಟ್ ಹೊಂದಿದ್ದಾರೆ. ಸರ್, ಬನ್ನಿ ದಯವಿಟ್ಟು. ಅವರು ಇಲ್ಲ ಅಂದಿರೋ ಎಷ್ಟೋ ದೊಡ್ಡ ಉನ್ನತ ಸ್ಥಾನದಲ್ಲಿರೋ ಅವರು ವೇದ ವಿದ್ಯೆಯಲ್ಲಿ ನಮ್ಮ ಈ ಶ್ರೀ ಕ್ಷೇತ್ರಕ್ಕೆ ಬಂದು ಮತ್ತು ತಿಲಾಹೋಮ ಮಾಡಿಸಿ ನಮಗೆ ಇದರ ಅವಗಾಹನೆಯನ್ನು ಕೊಟ್ಟು ಯಾತಕ್ಕೋಸ್ಕರ ತರ್ಪಣ ಬಿಡಬೇಕು ಅಂತ ಇತಿಹಾಸ, ಮಹಾಭಾರತ ವಿಚಾರಗಳನ್ನೆಲ್ಲ ತಿಳಿಸಿ ನಮ್ಮಲ್ಲಿ ಒಂದು ಚೈತನ್ಯವನ್ನು ಮೂಡಿಸಿದ್ದಾರೆ. ಅವರ ಒಂದು ಆಧುರ್ಯದಲ್ಲಿ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳ ಆಧುರ್ಯದಲ್ಲಿ ಇವತ್ತು ತಿಲಾತರ್ಪಣ ಕಾರ್ಯಕ್ರಮ ಸುಸೂತ್ರವಾಗಿ ನಡೆದಿದೆ. ಎಲ್ಲರಿಗೂ ಧನ್ಯವಾದ.
ಇವಾಗ ಈ ತಿಂಗಳು 22ರಿಂದ 7ನೇ ತಾರೀಕು ಇದು. ಇದರಲ್ಲಿ ಬಂದು 216ರಲ್ಲಿ ಬ್ರಾಹ್ಮಣ ಕ್ಷತ್ರಿಯ ಅಂತಿದೆ. 216ರಲ್ಲಿ ಬ್ರಾಹ್ಮಣ ಕ್ಷತ್ರಿಯ ಅಂತಿದೆ. ಆಮೇಲೆ 217ನೇ ನಂಬರಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಿದೆ. ಆಮೇಲೆ 218ರಲ್ಲಿ ಬ್ರಾಹ್ಮಣ ಅಂತಿದೆ. 218 ಹಾಕೋಬೇಕು ನಾವು. 218ನೇ ಕಾಲಮ್ಮ ಹಿಂದೂ ಬ್ರಾಹ್ಮಣ ಅಂತ ಹಾಕೋಬೇಕು. 218.
2 1 8.
ಅವರು ಹೇಳೋ ಭಾವ ಏನು ಅಂತಂದ್ರೆ, ಬ್ರಾಹ್ಮಣ ಕ್ರಿಶ್ಚಿಯನ್, ಬ್ರಾಹ್ಮಣ ಮುಸ್ಲಿಂ, ಬ್ರಾಹ್ಮಣ ಕ್ಷತ್ರಿಯ ಅಂದ್ರೆ ಯಾವ್ದೋ ಲವ್ ಮ್ಯಾರೇಜ್ ಏನೋ ಅಂತ ಅದಕ್ಕೆ ಟಿಕ್ ಮಾಡಬೇಡಿ. ಬರೀ ಬ್ರಾಹ್ಮಣ ಅಂತಾನೆ ಮಾಡಿ. ಅವ್ನು ನಾಳೆ ಹೋಗಿ ಮದುವೆ ಆಗಿದ್ರು ಅದು ಬೇಡ. 218 ಮೈಂಡಲ್ಲಿ ಇಟ್ಕೊಳ್ಳಿ.
ಹಿಂದೂ ಆಗ್ಬೇಕು. ಈಗ 218ನೇ ಕಾಲಮ್ ಇದು ಮಾಡ್ಕೋಬೇಕು. ಅದು ಈಗೆಲ್ಲ ಆನ್ಲೈನಲ್ಲಿ ಬರುತ್ತೆ. ಇಂಥ ನಂಬರ್ ಅಂತಂದ್ರೆ ಅವ್ರು ಇದು ಮಾಡ್ಕೋಬೇಕು. ಈಗ ನಾವೇನು ಇತ್ತಿನೆಲ್ಲ ಬರೀತಾ ಇದ್ವು, ಇವಾಗೆಲ್ಲ ಫೋನಲ್ಲೇ ಮಾಡೋದು. ಈಗ ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಆಗಿದ ತಕ್ಷಣ ಅದರಲ್ಲಿ ನಮ್ಮ OTP ಬರುತ್ತೆ. ಆ OTP ನಾವು ಎಂಟ್ರಿ ಮಾಡ್ಕೊಂಡ್ರೆ ನಿಮ್ಮ ಮನೆ ಇದು ಮಾಡಕ್ಕೆ ಬರೋದಿಲ್ಲ, ಮಾಡಕ್ಕೆ ಬರಲ್ಲ. ಇವಾಗ ಹಾಗೆ ಮಾಡಿಬಿಟ್ಟಿದ್ರೆ ಹಿಂದೆ ಏನು ಮಾಡಿ ಎಲ್ಲ ಒಂದು ಕಡೆ ಕೂತ್ಕೊಂಡು ಎಲ್ಲ ಪೇಪರ್ ಬರೀತಾ ಇದ್ವು. ಇವಾಗ ನಿಮ್ಮ ಫೋನ್ ನಂಬರ್ OTP ಬರುತ್ತೆ. ಆ ನಂಬರ್ ನಾವು ಎಂಟ್ರಿ ಮಾಡ್ಕೋಬೇಕು. ಆ ನಂಬರ್ ಎಂಟ್ರಿ ಮಾಡಿಕೊಂಡ್ರೆ ನಾವು 60 ಕ್ವಶನ್ಸ್ ಇರುತ್ತೆ ಅಲ್ಲಿ. 60 ಕ್ವಶನ್ಸ್ ನಮ್ಗೆ ಯಾವ್ದಾದ್ರು ಬೇಕು ಅದಕ್ಕೆ ಇದು ಮಾಡ್ಕೋಬೇಕು.
ಆಧಾರ್ ಬೇಸ್ಡ್ ಮಾಡ್ತಾ ಇದ್ದಾರೆ.
ಆಧಾರ್ ಈಗ ಆಧಾರ್ ಇಲ್ಲ, ಈಗ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಅದಿಲ್ಲ, ಆಮೇಲೆ ವೋಟರ್ ID, ಈ ಮೂರಲ್ಲಿ ಯಾವುದೋ ಒಂದು ಇರಬೇಕು.
ರೇಷನ್ ಕಾರ್ಡ್ ಬೇಸ್.
ಅದ್ರ ಪ್ರಕಾರ ಮಾಡಬೇಕು. ಅದು ಅವ್ರು ಹೇಳಿದಾರೆ. ಈಗ ಈಗ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ರೆ ಯಾರು ಗಂಡ ಇರ್ತಾರೋ ಆ ಜಾತಿನೇ ಲೆಕ್ಕ ಬರುತ್ತೆ, ಹೆಂಗಸರನ್ನ ಮಾಡ್ಕೊಳ್ಳೋದಿಲ್ಲ. ಅದು ಈಗ ಆದೇಶ ಬಂದ್ಬಿಟ್ಟಿದೆ ಅದು. ಅದಕ್ಕೆ ಅವ್ರೇನು ಮಾಡಿದ್ರು, ಈಗ ನಮ್ಮ ಬ್ರಾಹ್ಮಣರಲ್ಲಿ ಐದಾರು ಜಾತಿ ಉಂಟು, ಬ್ರಾಹ್ಮಣ ಕ್ರಿಶ್ಚಿಯನು, ಬ್ರಾಹ್ಮಣ ಮುಸ್ಲಿಮು, ಏನೇನು ಹಾಕ್ಬಿಟ್ಟು ಎಲ್ಲ ಇದು ಮಾಡಿ ಅದಕ್ಕೆ ನಾವು 218ಕ್ಕೆ ಹಾಕ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ಎಲ್ಲರೂ ಒಂದೇ ಅಂತ ಬರುತ್ತೆ.
ಹಿಂದೂ ಬ್ರಾಹ್ಮಣ ಅಷ್ಟೇ.
ಹಿಂದೂ ಬ್ರಾಹ್ಮಣ ಅಷ್ಟೇ 218 ಅದ್ರಲ್ಲಿ ಮಾಡ್ಕೊಂಡ್ಬಿಟ್ಟೆ ಸರ್.
ಮತ್ತೆ ಇನ್ನೊಂದು, ಅದ್ರಲ್ಲಿ ಬೇರೆ ಉಪಜಾತಿಗಳೆಲ್ಲ ಕೊಟ್ಟಿರ್ತಾರೆ.
ಎಲ್ಲ ಕೊಟ್ಟಿರ್ತಾರೆ.
ದಯವಿಟ್ಟು ಯಾವುದನ್ನು ನೀವು ಮೆನ್ಷನ್ ಮಾಡಕ್ ಹೋಗಬೇಡಿ. ಬರೀ ಹಿಂದೂ ಬ್ರಾಹ್ಮಣ ಅಷ್ಟು ಮಾತ್ರ ಇರ್ಬೇಕಷ್ಟೇ.
ಅದ್ರಲ್ಲಿ ಯಾಕೆ
ಅವೆರಡೇ ಇರ್ಬೇಕು, ಬೇರೆ ತೋರಿಸಬೇಡಿ.
ಇವ್ರು ಯಾಕೆ ಮಾಡಿ ಈಗ ಇವರೆಲ್ಲ ಯೂನಿಟ್ ಇಲ್ದೇ ಮಾಡ್ಬೇಡೋಣ ಅಂತ ಈಗ ಮಾಡಿರೋದೆಲ್ಲ.
ಇಲ್ಲ, ಟೋಟಲ್ ಬ್ರಾಹ್ಮಿನ್ಸ್ ಪರ್ಸೆಂಟೇಜ್ ಕಡಿಮೆ ಮಾಡ್ತಾರೆ.
ಕಡಿಮೆ ಇದು ನಮ್ಗೆ ಇದು ಒಂದೇ ಅಲ್ಲ, ಇವು ಎಲ್ಲ ಕ್ಯಾಸ್ಟಲ್ಲಿ ಹಾಗೆ ಮಾಡಿದ್ದಾರೆ. ಲಿಂಗಾಯತರು ಎಲ್ಲಾರ್ದು ಎಲ್ಲರೂ ಮಾಡ್ಬಿಟ್ಟಿದ್ದಾರೆ.
ಹೋರಾಟ ಮಾಡ್ತಾ ಇದ್ದಾರೆ, ಸಕ್ಸಸ್ ಆಗಿಲ್ಲ.
ಎಲ್ಲರೂ ಈಗ ನಮ್ಮ ಒಂದೇ ಜಾತಿ ಅಲ್ಲ, ಎಲ್ಲ ಕಡೆ ಡಿವೈಡ್ ಮಾಡಿದ್ದಾರೆ.
ಬ್ರಾಹ್ಮಣ ಸಂಘದಿಂದ ಆಲ್ರೆಡಿ ಹೈಕೋರ್ಟ್ ರಿಟ್ ಹಾಕಿದ್ದಾರೆ.
ಹಾಕಿದ್ದಾರೆ, ಹಾಕಿದ್ದಾರೆ.
ಲಿಂಗಾಯತ್ ಹೋಗ್ತಾ ಇದ್ದಾರೆ, ರೆಡ್ಡಿಸ್ ಹೋಗ್ತಾ ಇದ್ದಾರೆ.
ಇವಾಗ ಅದು ಕೂಡ ಬ್ರಾಹ್ಮಣ ಸಂಘದಲ್ಲಿ ಇದಾಗಿದೆ.
ಫಸ್ಟ್ ಲಿಂಗಾಯತ್ ಹಾಕಿದ್ರು, ಆಮೇಲೆ ಒಕ್ಕಲಿಗ.
ಸಾಮಗ್ರಿ.
ತಸ್ಮಾದಸ್ಯ ಪ್ರದಾನೇನ ತತಶ್ಯಾಂ ಸಫಲಂ ಶ್ರೀ ಮಹಾವಿಷ್ಣುಪ್ರತಿಂಕಾಮ್ಯಮಾನ ನಿತ್ಯಮಹಂ ಸಂಪ್ರಯೇಣ ಮಮ ಆಯುಷ್ಯೇವೇಂದ್ರಿಯೇ.
ಜಸ್ಟ್ ಅದನ್ನ
ಶ್ರೀಕೃಷ್ಣಾಯ ನಮಃ. ಓಂ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗ. ಓಂ
ಅಕ್ಷತೆ ತಗೊಳ್ಳಿ, ಬನ್ನಿ ದಯವಿಟ್ಟು.
ಓಂ ಓಂ ಶ್ರೀ ಗೋವಿಂದ ಗೋವಿಂದ ಗೋವಿಂದ.
ಕಾಣಿಕೆಗೆ.
ಶ್ರೀ ಗೋವಿಂದ ಗೋವಿಂದ ಶ್ರೀ ಮಹಾವಿಷ್ಣು ಕಾರ್ತೀಯ ಪ್ರಬುದ್ಧ ಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಶಾಲಿವಾಹನಶಕೆ ಗೋಪ್ತಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ मध्ये ಶ್ರೀಮತೋ. ಓಂ ಅನ್ನಪೂರ್ಣೆ ಸದಾಪೂರ್ಣೆ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ಚ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾಶ್ಚ ಭಕ್ತಾಶ್ಚ ಕುಲೇ ಭುವನತ್ರಯಂ. ಓಂ ಶ್ರೀ ಇಷ್ಟದೇವತಾ ಪ್ರೀತ್ಯರ್ಥೆ ಸರ್ವತ್ರ ಶುಭೋದ್ಯಮಸ್ತು. ಹರಿ ಗೋವಿಂದ ಗೋವಿಂದ.